ಸರ್ಕಾರ ಯಾರಪ್ಪ? 5 ವರ್ಷ ಆಳ್ವಿಕೆ ಮಾಡಿದವ ಯಾರು? ಯಾಕೆ ಕೆಲಸ ಮಾಡಿಲ್ಲ? ಇವತ್ತು ರೈತ ನೀರ್ ಕೇಳಿದ್ರೆ
ಏನು ನಮ್ಮ ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ವಡಕೆಹಳ್ಳ ಗ್ರಾಮದಲ್ಲಿ ಸರಿಸುಮಾರು ಒಂದು 18 ದಿನಗಳಿಂದ ನಮ್ಮ ರೈತ ಬಾಂಧವರು ಈ ರೀತಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಯಾರು
ಸೊ ಇವರ ಒಂದು ಬೇಡಿಕೆ ಏನಪ್ಪಾ ಅಂದ್ರೆ, ಕರ್ನಾಟಕ ರಾಜ್ಯ ರೈತ ಸಂಘ ದಂಟಳ್ಳಿ ಏತ ನೀರಾವರಿ ಹೋರಾಟ ಸಮಿತಿ ಅಂತಂದ್ಬಿಟ್ಟು ಇಲ್ಲಿ ಧರಣಿಗೆ ಕುಳಿತಿರ್ತಕ್ಕಂಥದ್ದು ನೋಡಿ.
ನಮ್ಮ ಮಕ್ಕಳಾದ್ರೂ ಸರಿಯೇ, ನಮ್ಮ ದನ
ನೋಡಿ, ಕಳೆದ ಹಲವಾರು ವರ್ಷಗಳಿಂದ ಮಳೆ ಇಲ್ಲದೆ 1300 ಅಡಿ ಬೋರ್ ಕೊರೆದರೂ ಸಹ ನೀರು ಸಿಗುತ್ತಿಲ್ಲ. ಜೀವನಕ್ಕಾಗಿ ರೈತರು ಗ್ರಾಮಗಳನ್ನು ತೊರೆದು ನೋಡಿ ಗುಳೆ ಹೋಗಿದ್ದಾರೆ ಅಂತಕ್ಕಂಥ ಒಂದು
ಎಲ್ಲ ಮಕ್ಕಳು ಮುಂದೆ ಇಲ್ಲೇ ರೋಡ್
ಇಲ್ಲಿ ಒಂದು ಇವರ ಒಂದು ಪ್ರತಿಭಟನೆಯ ಒಂದು ನಾಮಫಲಕವನ್ನು ಇಲ್ಲಿ ನಾವು ಕಾಣಬಹುದು.
ಒಳ್ಳೆ ಸರ್ಕಾರ.
ಸೊ ಏನು ಈ ಒಂದು ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನಿದೆ, ಈ ಒಂದು ವಡಕೆಹಳ್ಳ ಗ್ರಾಮದಲ್ಲಿ ಸರಿಸುಮಾರು 3 ಗ್ರಾಮಗಳು ಸೇರಿ, ಅಂದರೆ ಸಟ್ಟಳ್ಳಿ ಗ್ರಾಮ ಪಂಚಾಯಿತಿ ಮತ್ತು
ಈ ಭಾಗಕ್ಕೆ ಬಂದು ತುಂಬಿ
ಮಾಟಳ್ಳಿ ಗ್ರಾಮ ಪಂಚಾಯಿತಿ, ಹಾಗೆ ಹೊಸೂರು ಗ್ರಾಮ ಪಂಚಾಯಿತಿ, 3 ಗ್ರಾಮ ಪಂಚಾಯಿತಿಯ ರೈತ ಬಾಂಧವರು ಸೇರಿ ಸರಿಸುಮಾರು 18 ದಿನಗಳಿಂದ ಈ ಒಂದು ಪ್ರತಿಭಟನೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಈ ಒಂದು ಪ್ರತಿಭಟನೆಯಲ್ಲಿ ಬಹು ಮುಖ್ಯವಾಗಿ
ತುಂಬಿದೆಯೋ ಇಲ್ವೋ ಗೊತ್ತಿಲ್ಲ ಅಲ್ಲ.
ಯಾರು ಸಹ ಈ ಒಂದು ಪ್ರತಿಭಟನೆಗೆ ಬಂದು ಸಂಬಂಧಪಟ್ಟಂತಹ ಅಧಿಕಾರಿಗಳು ಆಗಮಿಸಿ ನಮ್ಗೆ ಯಾವುದೇ ತರಹದ ಒಂದು ನ್ಯಾಯವನ್ನು ದೊರಕಿಸಿ ಕೊಡ್ತಾ ಇಲ್ಲ ಅಂತಕ್ಕಂಥ ಒಂದು ಹೇಳಿಕೆಯನ್ನ ಇಲ್ಲಿನ ರೈತ ಬಾಂಧವರು, ಏನು ಈ ಒಂದು ಧರಣಿ ಕೂತಿರ್ತಕ್ಕಂಥ ರೈತ ಬಾಂಧವರು ಅವರ ಒಂದಷ್ಟು ಅನಿಸಿಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಆ ರೈತ
ಸೊ ಸಂಬಂಧಪಟ್ಟಂತವರು ಬಂದು ರೈತರ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ನೀಡಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ವಿಡಿಯೋನ ಪ್ರಸಾರವನ್ನ ಮಾಡ್ತಾ ಇದ್ದೀನಿ. ಆಯ್ತು, 18 ದಿನ ಆಯ್ತು, ಸರಿಸುಮಾರು 18 ದಿನ ಆಯ್ತು. ನಾನು ಡೈಲಿ ನೋಡ್ತಾನೆ ಇದ್ದೇನೆ. ಸೊ ಈ ಹಿಂದೆನೂ ಸಹ ವಿಡಿಯೋ ಪ್ರಸಾರ ಮಾಡಿದ್ದೀನಿ, ಅದರಂತೆಯೇ ಈ ವಿಡಿಯೋನ ಸಹ ಅರ್ಪಣೆ ಮಾಡ್ತಾ ಇದ್ದೀನಿ. ಸೊ ರೈತರು ಅವ್ರು ಏನು ಕೇಳ್ತಾ ಇಲ್ಲ ಪಾಪ. ಅವರೊಂದು ಕುಡಿಯುವ ನೀರು, ಒಂದು ವ್ಯವಸಾಯಕ್ಕೆ ಒಂದು ನೀರಿನ ವ್ಯವಸ್ಥೆ, ಒಂದು ಬೆಳೆಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ಅವರು ಒಂದು ಅಷ್ಟು ಬೇಡಿಕೆಯನ್ನು ನೀಡಿರ್ತಾರೆ ಅಷ್ಟೇ. ಯಾಕಂದ್ರೆ ಇದು ಏನು ನಮ್ಮ ಭಾಗದ ಜನತೆಗೆ ಬಹುಮುಖ್ಯವಾಗಿ ನಮ್ಮ ಹನೂರು ಕ್ಷೇತ್ರ ಒಂದು ಹಿಂದುಳಿದ ಕ್ಷೇತ್ರ, ಹಾಗೆ ಕುಡಿಯುವ ನೀರು ಮತ್ತು ಇನ್ನಿತರ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಒಂದು ಕ್ಷೇತ್ರ. ಸೊ ಈ ಒಂದು ಸರ್ಕಾರ ಈ ಒಂದು ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಪ್ರತಿಭಟನೆ ನಡೀತಾ ಇದೆ. ಸೊ ದಯವಿಟ್ಟು ಕೂಡಲೇ ಸಂಬಂಧಪಟ್ಟಂಥವರು ಆಗಮಿಸಿ ಇವರ ಒಂದು ಪ್ರತಿಭಟನೆಯನ್ನ ಕೈ ಬಿಡಬೇಕು. ಆ ಒಂದು ನಿಟ್ಟಿನಲ್ಲಿ ಸಹಕಾರವನ್ನು ನೀಡಿ. ಯಾಕೆಂತಂದ್ರೆ ಆಯ್ತು, ರೈತರು ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಒಂದು 18 ದಿನಗಳಿಂದ ನೋಡಿ ಇದೇ ತರಹ ಧರಣಿ ಕೂತ್ಕೊಂಡ್ರೆ ಮುಂದಿನ ಕಥೆಗಳು ಏನಾಗಬೇಕು ಅಂತಕ್ಕಂಥದ್ದನ್ನ, ಮುಂದಿನ ಜೀವನ ಏನಾಗಬೇಕು ಅಂತಕ್ಕಂಥದ್ದನ್ನ ದಯವಿಟ್ಟು ಆಲಿಸ್ಬೇಕಂತ ಈ ಒಂದು ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ.